ಇನ್ನು ಸಿನಿಮಾ ರಂಗದ ಬಗ್ಗೆ, drugs ಕಳಂಕದ ಬಗ್ಗೆ ನಟ JK ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಚಿತ್ರರಂಗದ ಬಗ್ಗೆ ಆರೋಪ ಮಾಡುವಾಗ ಹೆಸರನ್ನ ಬಹಿರಂಗ ಪಡಿಸಬೇಕು, ಯಾರೋ ಕೆಲವರಿಗೆ ಇಡೀ ಇಂಡಸ್ಟ್ರಿಯನ್ನ ದೂಷಿಸಬಾರದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ JK ಏನ್ ಮಾತಾಡಿದ್ದಾರೆ ಇಲ್ಲಿದೆ ನೋಡಿ.
ಇದು drugs ಸಂಬಂಧಪಟ್ಟಂಗೆ ಏನೇನು ನಾವು ಮೊದಲಿಂದ ಕೇಳ್ಕೊಂಡು ಬರ್ತಾ ಇದ್ದೀವಿ. It is harmful ಅಂತ ಯಾವಾಗಲೂ ಇದೆ. ಅದ್ರ ಜೊತೆ drugs ಇರ್ಬೋದು, ಇಲ್ಲಾಂದರೆ ಸ್ಮೋಕಿಂಗ್ ಇರ್ಬೋದು, ಇಲ್ಲಾಂದರೆ ಡ್ರಿಂಕಿಂಗ್ ಇರ್ಬೋದು, ಇದೆಲ್ಲ ಹಾನಿಕಾರ ಅಂತ ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದಾರೆ. ಇದಕ್ಕೆ I think so, ನನ್ನ ಪ್ರಕಾರ ಮನೆಯಲ್ಲಿ major thing is foundation is ಮನೆಯಲ್ಲಿ they need to understand. ಚಿಕ್ಕ ವಯಸ್ಸಿನಿಂದನೂ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಓಕೆ, ತಪ್ಪು ದಾರಿಲಿ ಹೋಗ್ತಾ ಇದ್ದಾರಾ, ಅಲ್ಲೇ ತಿದ್ದಬೇಕು ಆ್ಯಕ್ಚುಲಿ. ಓಕೆ, ಸಿ ನಾನು I don't drink nor I smoke or ನಮ್ಗೆ ಆ drugs ಬಗ್ಗೆ ಎಲ್ಲ ಯಾವ ಯಾವ ಟೈಮ್ನಲ್ಲೂ ಆಸಕ್ತಿ ಬರಲಿಲ್ಲ. ಯಾಕಂದರೆ ನಾವು ಸ್ವಲ್ಪ ಕೆರಿಯರ್ ಮೇಲೆ ಫೋಕಸ್ ಇತ್ತು, ಅಕಾಡೆಮಿಕ್ಸ್ ಬಗ್ಗೆ ಫೋಕಸ್ ಇತ್ತು. ಬಟ್ ಇದು ತೊಗೊತಾ ಇರೋದು ನಿಜವಾಗ್ಲೂ ತಪ್ಪು. ಇದು ಗೊತ್ತಿಲ್ಲದೇ ತೊಗೊತಾರೆ ಹುಡುಗರು. ಆ ಒಂದು ಇದಕ್ಕೆ ಬಂದ ತಕ್ಷಣ, ಆ ಒಂದು ತೊಗೊಳಕ್ಕೆ ಸ್ಥಿತಿಗೆ ಬಂದ ತಕ್ಷಣ ಸ್ಟಾಪ್ ಮಾಡೋಕ್ಕಾಗಲ್ಲ. ಸೊ ಅದರಲ್ಲಿ ನಾನು ಹೇಳೋದು, we need to stop the root ಕಾಸ್ನೇ ಕಿತ್ತು ಬಿಸಾಕಬೇಕು. ಎಲ್ಲಿಂದ ಸಪ್ಲೈ ಆಗ್ತಾ ಇದೆ ಅದನ್ನೆಲ್ಲ ಕಂಡುಹಿಡಿದ್ಬಿಟ್ಟು ಅಲ್ಲಿಂದ ಸ್ಟಾಪ್ ಮಾಡಿದ್ರೆ ಖಂಡಿತ ಇದೆಲ್ಲ ಏನೋ.
ಇದೀಗ.